Hi friends, welcome back to my channel. ನಾನು ಶೋಭಾ. ನಾನಿವತ್ತು ಒಂದು ಊರಿಂದ ನಮ್ಮ ಸೊ ನಮ್ಮ ಅತ್ತೆ ಊರಿಂದ ಮಟನ್ ತಗೊಂಬಂದಿದ್ದಾರೆ. ಸೊ ನಾಟಿ ಮಟನ್ ಸಾರನ್ನ ಸೊ ಯಾವ ರೀತಿ ಮನೆಯಲ್ಲಿ ಮಾಡ್ಕೊಳ್ಳೋದು ಹಳ್ಳಿ ಸೈಡಲ್ಲಿ ಅಂತೇಳಿ ಸೊ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್ ವಿಡಿಯೋನ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಒನ್ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಸೊ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಡೈಲಿ ಒಂದೊಂದು ರೂಟೀನ್ನ ಶೇರ್ ಮಾಡ್ತಾ ಇರ್ತೀನಿ ನಾನು ಡೈಲಿ ವ್ಲಾಗ್ಸ್ ಎಲ್ಲನೂ. ಸೊ ಅದೆಲ್ಲ ವ್ಲಾಗ್ಸ್ನ ಎಲ್ಲರೂ ನೋಡಿ ಹಾಗೆ ವಿಡಿಯೋಗಳನ್ನ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಏನೇನು ಯಾವ ಥರ ಮಾಡ್ಕೊಳ್ಳೋದು ಸಾರು ಅಂಥೇಳಿ ಸೊ ನೋಡ್ಕೊಬರೋಣ. ಸೊ ಊರಿಂದ ತಂದಿರೋಂಥ ನಾಟಿ ಕುರಿ ಕುರಿ ಮಾಂಸ ಇದು. ಸೊ ಇದನ್ನು ನಾವು ಕ್ಲೀನಾಗಿ ಊರಿಂದ ಸ್ಮೆಲ್ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ ನೀಟಾಗಿ ಒಂದೊಂದೇ ಪೀಸ್ ಎತ್ತಿ ನೀಟಾಗಿ ಟ್ಯಾಪಲ್ಲಿ ವಾಶ್ ಮಾಡ್ಕೋತಾ ಇದ್ದೀವಿ. ಸೊ ಮಟನ್ ಸಾರು ಮಾಡೋದಕ್ಕೆ ಫಸ್ಟು ನಾನು ಮಸಾಲೆ ಏನೇನು ತಗೊಳ್ತಾ ಇದ್ದೀವಿ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಸೊ ಅದೇ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು, ಮಸಾಲೆಗೆ ಬಂದು ನಾನು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಸ್ವಲ್ಪ, ಮತ್ತು ಶುಂಠಿ ಜಾಸ್ತಿ ತೊಗೊಂಡಿದ್ದೀನಿ. ನೋಡಿಬೋದು, ಇಷ್ಟು ಶುಂಠಿ ಇದೆ, ಅಂದರೆ ಒಂದು ಇಂಚ್ ಫುಲ್ಲು ಶುಂಠಿ. ಕ್ಲೀನಾಗಿ ವಾಶ್ ಮಾಡಿ ಸಿಪ್ಪೆ ಸಮೇತ ಹಾಗೆ ಇದೆ. ಮತ್ತು ಇಲ್ಲಿ ಚಕ್ಕೆ, ಲವಂಗ, ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಕೊಬ್ಬರಿ, ಗಸಗಸೆ, ಕೊತ್ತಂಬರಿ, ಒಂದು ಎರಡು ಈರುಳ್ಳಿ ಚಿಕ್ಕ ಚಿಕ್ಕದು, ಎರಡು ಟೊಮಾಟೊ. ಇಷ್ಟನ್ನೇ ಫಸ್ಟು ರುಬ್ಕೊಂಬರೋಣ. ರುಬ್ಕೊಂಬಂದ್ಮೇಲೆ ಮತ್ತೆ ಯಾವ ರೀತಿ ಒಗ್ಗರಣೆನ ಮಾಡ್ಕೊಳ್ಳೋದು ಅಂತ ನೋಡೋಣ. ಫಸ್ಟ್ ಇದು ನುಣ್ಣಗೆ ಪೇಸ್ಟ್ ಥರ ರುಬ್ಕೊಂಬರ್ತೀನಿ. ನೋಡ್ಬೋದು, ಮಟನ್ ಕ್ಲೀನಾಗಿ ವಾಶ್ ಆಯಿತು. ಒಂದು ಕುಕ್ಕರ್ನ ಇಟ್ಟು ಕುಕ್ಕರಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು. ಚೆನ್ನಾಗಿ ಕಾದಿ ಅಲ್ವಾ, ಕರಿಬೇವು ಕೂಡ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಮಟನ್ ಪೀಸ್ನ ಇದಕ್ಕೆ ಹಾಕ್ಕೊಳ್ತೀನಿ ಎಣ್ಣೆಗೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲಾನು. ನೋಡಿ, ಅದ್ರ ಮೇಲೆ ಜೋಳದ ರೊಟ್ಟಿ. ಫಸ್ಟು ಮಟನ್ ಹಾಕಿದ್ಮೇಲೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಅರಿಶಿನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಮಟನ್ ಪೀಸ್ಗಳನ್ನ. ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಯಾಕಂದರೆ ಮೆಣಸಿನ್ಕಾಯಿ ಹಾಕಿದ್ದೀವಿ ಅದಕ್ಕೋಸ್ಕರ. ನಮ್ಮ ಮನೆಯವ್ರು ಖಾರ ತಿನ್ನಲ್ಲ, ಅದಕ್ಕೋಸ್ಕರ ಬರೀ ಸಪ್ಪೆ ಮಾಡ್ಕೊಂಡು ತಿಂತಾರೆ. ನೀವು ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡಿದ್ಮೇಲೆ ನಾವು ಮಸ ರುಬ್ಬಿರೋಂಥ ಮಸಾಲೆನ ಸೇರಿಸಿ ಒಂದು ನಾಲ್ಕರಿಂದ ಐದು ನಾಲ್ಕು ವಿಜಿಲ್ ಸಾಕು, ಇದು ಬೇಗ ಬೆಂದೋಗುತ್ತೆ. ಹ್ಞೂ ಸೊ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀವಿ ಇವಾಗ.
ನೋಡಿ ಮಸಾಲೆ ಎಷ್ಟು ಕಲರ್ ಆಗಿದೆ ಅಂದರೆ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡ್ರೆ ಈ ರೀತಿ ಕಲರ್ ಬರುತ್ತೆ. ಸೊ ಜಾಸ್ತಿ ನೀರು ಹಾಕ್ಕೋಬೇಡಿ, ಜಾಸ್ತಿ ನೀರು ಅಂದರೆ ಸ್ವಲ್ಪ ಗಟ್ಟಿ, ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ.
ಚಮಚ.
ಸೊ ಆಚೆಯವರ ಮಟನ್ ಮಸಾಲ ಒಂದು ಸ್ಪೂನ್ ಆಗುವಷ್ಟು. ತುಂಬ ಚೆನ್ನಾಗಿರುತ್ತೆ ಮಟನ್ ಮಸಾಲ ಹಾಕ್ಕೊಂಡ್ರೆ. ಇಲ್ಲ ನಿಮ್ಮ ಮನೇಲಿ ಮಾಡಿರೋದಾದರೆ ಮನೆಯಲ್ಲಿ ಗರಂ ಮಸಾಲ ಥರ ಮಾಡಿರ್ತೀರಲ್ಲ, ಅದನ್ನು ಕೂಡ ಹಾಕ್ಕೋಬೋದು. ಸೊ ಮಟನ್ ಮಸಾಲ ಸೇರಿಸಿದಾದಮೇಲೆ ಒಂದು ಒಳ್ಳೆ ಮಿಕ್ಸ್ ಮಾಡಿ ಆಮೇಲೆ ನೀರನ್ನ ಸೇರಿಸ್ಕೋಬೇಕು. ಇದರ ಮುಂಚೆ ಕೂಡ ನಾನು ಒಂದ್ಸರಿ ಮಟನ್ ಸಾರು ನಮ್ಮ ಮನೆಯವ್ರು ಮಾಡಿರೋದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇದು ಎರಡನೇ ಮಟನ್ ಸಾರಿದು. ಇದು ಊರಿಂದ ತ ಊರಿಂದ ತಂದಿರೋಂಥ ಮಟನ್ ಇದು ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನಾಟಿ ಕುರಿ ಸಾರು ಅಂಥೇಳಿ. ನೋಡಿ, ಮಿಕ್ಸಿ ಜಾರ್ ತೊಳೆದು ಅದರ ನೀರನ್ನೇ ಇದಕ್ಕೆ ಸೇರಿಸ್ಕೋತಾ ಇದ್ದೀವಿ. ಇವಾಗ ನಿಮ್ಗೆ ಎಷ್ಟು ತೆಳುಗ್ ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕು. ಸೊ ಮಟನ್ ಸಾರು ನೀರಿದ್ರೂ ಕೂಡ ತುಂಬಾ ಟೇಸ್ಟಿ ಇರುತ್ತೆ. ಈ ಕಡೆ ಊರಿಂದ ತಂದಿರೋ ಅಂಥ ಜೋಳದ ರೊಟ್ಟಿ ಕೂಡ ಬಿಸಿ ಮಾಡ್ಕೋತಾ ಇದ್ದೀವಿ. ಒಳ್ಳೆ ಕಾಂಬಿನೇಷನ್ ಜೋಳದ ರೊಟ್ಟಿ, ನಾಟಿ ಕೋ ಕುರಿ ಸಾರು. ನೋಡಿ ಒಳ್ಳೆ ಊಟ ಅಂತೆ, ನೀವೆಲ್ಲ ಬರಬೇಕು ನಮ್ಮ ಮನೆಗೆ ಊಟಕ್ಕೆ. ಸೊ ಇದನ್ನು ನಮ್ಮ ಮನೆಯವರು ಹೇಳ್ತಾ ಇದ್ದಾರೆ, ಹಾಗೆ ನಾನು ಕೂಡ ಹೇಳ್ತಾ ಇದ್ದೀನಿ. ಇಷ್ಟು ನೀರಾದರೆ ಸಾಕು ಫ್ರೆಂಡ್ಸ್. ಇವಾಗೆಲ್ಲ ಹಾಕಿದ್ದಾಯಿತು, ಬೇರೆ ಏನು ಎಕ್ಸ್ಟ್ರಾ ಮಸಾಲೆಗಳನ್ನ ಏನು ಸೇರಿಸ್ಕೊಳ್ಳೋದು ಬೇಡ. ಸೊ ಇಷ್ಟೇ ಸಾಕು. ಇವಾಗ ಇದಕ್ಕೆ ಮೇಲೆ ಕ್ಯಾಪ್ನ ಮುಚ್ಚಿ ಕರೆಕ್ಟಾಗಿ ನಾಲ್ಕು ವಿಜಿಲ್ ಸಾಕು, ಒಳ್ಳೆ ಮಟನ್ ಬೆಂದಿರತ್ತೆ. ಸೊ ಬನ್ನಿ ಇವಾಗ ವಿಜಿಲ್ ಹಾಕ್ಕೊಳ್ಳೋಣ ಫಸ್ಟು. ಹ್ಞೂ ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ನಾಲ್ಕು ವಿಜಿಲ್ ಆದಮೇಲೆ ಮತ್ತೆ ನಾನು ತೋರಿಸ್ತೀನಿ ಸಾರು ಯಾವ ಥರ ಆಗಿದೆ ಅಂಥೇಳಿ. ಸೊ ಕರೆಕ್ಟಾಗಿ ನಾಲ್ಕು ವಿಜಿಲ್ ಆದರೆ ಸಾಕು. ಸೊ ನಿಮ್ಮ ಮನೆ ಕಡೆ ಯಾವ ಥರ ಕುರಿ ಮಾಂಸ ಇರುತ್ತೋ ಅದನ್ನು ನೋಡಿಕೊಂಡು ಐದು ವಿಜಿಲ್, ಆರು ವಿಜಿಲು, ಕೆಲವೊಂದು ಕಡೆ ಹತ್ತು ವಿಜಿಲ್ನ ಹಾಕಿಸ್ಕೋತಾರೆ. ಸೊ ಆ ರೀತಿ ಹಾಕ್ಕೊಳ್ಳಿ. ಸೊ ಐದು ವಿಜಿಲ್ ಆಗಿದೆ ಫ್ರೆಂಡ್ಸ್. ಇವಾಗ ಇದನ್ನು ಓಪನ್ ಮಾಡಿದ್ದೀವಿ. ಇರು ಸೊ ಕುಕ್ಕರ್ ಓಪನ್ ಮಾಡಿದ್ದೀವಿ. ಸೊ ನೋಡ್ಬೋದು ನಾಲ್ಕು ವಿಜಿಲ್ ಆದಮೇಲೆ ಚೆನ್ನಾಗಿ ಆಗಿದೆ, ಚೆನ್ನಾಗಿ ಮಟನ್ ಪೀಸ್ ಕೂಡ. ಸೊ ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು. ಇಷ್ಟೇ, ತುಂಬಾ ಸಿಂಪಲಾಗಿ ಮಟನ್ ಸಾಂಬಾರನ್ನ ಮಾಡ್ಕೊಳ್ಳೋದು. ಸೊ ನಾನು ಹಾಕಿರೋಂಥ ಮಸಾಲೆಗಳನ್ನ ಯೂಸ್ ಮಾಡಿ ಸೊ ಈ ರೀತಿ ಸಾಂಬಾರು ಮಾಡ್ಕೊಳ್ಳಿ, ಸಖತ್ತಾಗಿರತ್ತೆ. ತುಂಬಾ ಖಡಕ್ ರೊಟ್ಟಿಯೊಂದಿಗೆ ಮಟನ್ ಸಾರು ರೆಡಿ ಆಯಿತು. ಇನ್ನೂ ಬೇಕಾದರೆ ನೀರನ್ನ ಸೇರಿಸ್ಕೋಬೋದು. ನೋಡಿ, ಎಣ್ಣೆ ನಾವು ಕಡಿಮೆನೇ ಹಾಕಿದ್ವಿ, ಆದರೂ ಎಣ್ಣೆನೇ ತೇಲ್ತಾ ಇದೆ ಮೇಲೆ.
ಸೊ ನೋಡಿ ಫ್ರೆಂಡ್ಸ್, ಆಯಿತು, ಇನ್ನೇನು ಊಟ ಮಾಡೋದು. ಸೊ ನೀವು ನಿಮ್ಮ ಮನೆಯಲ್ಲಿ ಈ ಥರ ಮಾಡಿಕೊಂಡು ಹೇಗಿರುತ್ತೆ ಅಂತ ತಪ್ಪದಿರೆ ಕಮೆಂಟ್ ಮಾಡಿ. ವಿಡಿಯೋ ನನ್ನ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ರೆಡಿ ಆಯಿತು ಸಾಂಬಾರು ಮಟನ್ ಸಾರು. ನೋಡ್ಕೊಂಡ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಸಾಂಬಾರು ಅಂದರೆ ಮಟನ್ ಸಾರು ರೆಸಿಪಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ. ಸೊ ನಾನು ನಮ್ಮ ಮನೆಯವರಿಬ್ಬರು ಸೇರಿಕೊಂಡು ಸೊ ಅಡುಗೆನ ಮಾಡಿದ್ವಿ. ಸಾಂಬಾರು ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ನಿಮ್ಮ ಮನೆಯಲ್ಲೂ ನೀವು ಇದೇ ರೀತಿ ಮಾಡಿ. ಸೊ ಯಾವ ಥರ ಆಯಿತು ಅಂತ ಹೇಳಿ. ಸೊ ಎಷ್ಟು ಚೆನ್ನಾಗಿರುತ್ತೆ. ಸೊ ಅವರು ಊರ ಹಬ್ಬ ಅಂತೇಳಿ ಎಲ್ಲರೂ ಮಾಡ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ಒಳ್ಳೆ ಒಳ್ಳೆ ಕುರಿಗಳನ್ನ ಕೊಡ್ತಾರಲ್ವ, ಸೊ ಆವಾಗ ಕುರಿ ಮಾಂಸನ ಅದನ್ನು ನಾವು ಯಾವ ರೀತಿ ಮನೆಯಲ್ಲಿ ಮಾಡ್ಕೊಳ್ಳೋದು ಮತ್ತು ಊರಿಂದ ಊರಿಂದ ತಂದಿರೋದು, ಅದಕ್ಕೋಸ್ಕರ ಬೇಗನೆ ಮಾಡಿ ಈ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅತ್ತೆ ತಂದಿದ್ದ ನಾಟಿ ಕುರಿ ಸಾರು ರೆಸಿಪಿ ಅಂತ ಹೇಳಿ. ಸೊ ಎಲ್ಲರೂ ನೋಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನನ್ನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಹೊಸ ರೆಸಿಪಿಯೊಂದಿಗೆ. ಸೊ ಡೈಲಿ ವ್ಲಾಗ್ಸ್ ಏಳುವರೆಗೆಲ್ಲ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ವ್ಲಾಗ್ಸ್ ನೋಡಿ, ಹಾಗೆ ನನ್ನನ್ನು ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.